ಸಾಗರ ಪೇಟೆ ಪೊಲೀಸ್ ಠಾಣೆಯ ಕೆಲವು ಪೊಲೀಸರು ಮನುಷ್ಯರೇ ಎಂಬ ಪ್ರಶ್ನೆ ನೊಂದವರ ಮುಂದೆ. ಬನ್ನಿ, ತಾಯಿ ಮತ್ತು ಮಗಳ ರೋಚಕ ಕಥೆ ಕೇಳೋಣ. ಅಪರಿಚಿತರು ನನ್ನನ್ನು ಹಿಂಬಾಲಿಸಿ ಬರುತ್ತಿದ್ದಾರೆ, ದಯವಿಟ್ಟು ರಕ್ಷಣೆ ಕೊಡಿ ಸರ್ ಎಂದು ಪೊಲೀಸ್ ಠಾಣೆಗೆ ಹೋದರೆ ಠಾಣೆಯ ಇನ್ಸ್ಪೆಕ್ಟರ್ ಪುಲ್ಲಯ್ಯ ರಾಥೋಡ್ ಹಾಗೂ ಸಿಬ್ಬಂದಿಗಳಾದ ಮೆಹಬೂಬ್, ಹೇಮಂತ್ ಕುಮಾರ್ ಹಾಗೂ ಇನ್ನು ಕೆಲವರು ನನ್ನನ್ನು ದರ್ಪ ದೌಲತ್ತಿನಿಂದ ವ್ಯಂಗ್ಯವಾಗಿ ಟೀಕೆ ಮಾಡುತ್ತಾರೆ ಎಂದು ಐಶ್ವರ್ಯ ಅವರು ಆರೋಪಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ಐಶ್ವರ್ಯ ಅವರ ಮಾತು ಕೇಳೋಣ.
ಮೇಡಮ್, ಈಗ ಪೊಲೀಸ್ ಸ್ಟೇಷನಿಗೆ ಹೋದರೆ ನಂಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಯಾವುದೇ ರೀತಿ ಕಂಪ್ಲೇಂಟ್ ಕೊಟ್ಟರು ತಗೊಳ್ತಾ ಇಲ್ಲ. 25ರಿಂದ 30 ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು, ಯಾವುದಕ್ಕೂ ರಿಸೀವಿಂಗ್ ಕೊಟ್ಟಿಲ್ಲ ಇವತ್ತಿಗೂ. ಅಷ್ಟು ಕಂಪ್ಲೇಂಟ್ ಕಾಪಿ ನನ್ನ ಹತ್ರ ಇದೆ, ಯಾವುದು ನಮಗೆ ರಕ್ಷಣೆ ಕೊಡ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ ನಮ್ಮ ಚಾನಲಿಗೆ ಬಂದುಬಿಟ್ಟು.
ಹೌದು.
ಈಗ ನಿಮಗೆ ಸಾಗರ ಟೌನ್ ಪೊಲೀಸ್ ಸ್ಟೇಷನ್ನಿಂದ ಯಾರಿಂದ ಸಮಸ್ಯೆ ಆಗಿದೆ, ಏನು ಸಮಸ್ಯೆ ಆಗಿದೆ ಅನ್ನೋದನ್ನ ಈಗ ನಮ್ಮ ಚಾನಲ್ ಮುಖಾಂತರ ಹಂಚ್ಕೊಳ್ಳಿ ಮೇಡಮ್.
ಸರ್, ಈ ಥರ ಸಮಸ್ಯೆ ಆಗಿದೆ, ಹಿಂದೆ ಬರ್ತಿದ್ದಾರೆ ಅಂತ ಅವ್ರ ಹತ್ರ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಹೇಳಿದಾಗ, ಫಾರ್ ಎಕ್ಸಾಂಪಲ್ ಪುಲ್ಲಯ್ಯ ರಾಥೋಡ್ ಅಂತ ಹೇಳಿ ಅವರು ಸರ್ಕಲ್ ಇನ್ಸ್ಪೆಕ್ಟ್ರು.
ಓಕೆ. ಓಕೆ.
ಅವರು ಯಾವ ಥರ ಅಂದರೆ ವ್ಯಂಗ್ಯವಾಗಿ ಮಾತಾಡ್ತಾರೆ ಸರ್. ನಿಮ್ಮನ್ನೇ ಯಾಕೆ ಫಾಲೋ ಮಾಡ್ಕೊಂಡು ಬರ್ತಾರೆ, ನೀವೇನು ಮಾಡಿದ್ದೀರಾ, ಹೌದಾ, ನೀವೇ ಸೀಮೆಗಿಲ್ದಿರೋ ಹೆಂಗಸ್ರ, ಈ ಥರ ಎಲ್ಲ ತುಂಬ ವ್ಯಂಗ್ಯವಾಗಿ ನಡ್ಕೊಂಡು ಮಾತಾಡಿದ್ರು ಸರ್.
ಹಾಂ ಹಾಂ ಹಾಂ
ಅದು ಹಾಂ ಸರ್, ಯಾವುದೇ ರೀತಿ ಸ್ಪಂದನೆನೂ ಕೊಡಲಿಲ್ಲ.
ಅಂದರೆ ನಿಮಗೆ ಸ್ಟೇಷನಲ್ಲಿ ಬೆಲೆ ಕೊಟ್ಟಿಲ್ಲ? ಓಕೆ.
ಹೆಣ್ಮಕ್ಳು ಅಂತ ಹೇಳಿ ಯಾವುದೇ ರೀತಿ ರಕ್ಷಣೆನೂ ಕೊಡಲಿಲ್ಲ ಸರ್.
ಸರಿ, ಆಮೇಲೆ ಮತ್ತೆ ಯಾರಿಂದಾದರೂ ಸಮಸ್ಯೆ ಆಗಿದೆಯಾ?
ಹಾಂ ಸರ್, ಲೀಲಾವತಿ ಅಂತ ಹೇಳಿ ಸರ್ ಅವರೊಬ್ರು, ಮತ್ತೆ ಲಲಿತಾ, ಲೀಲಾವತಿ, ಮತ್ತೆ ಮೆಹಬೂಬು, ಹಾಂ, ಆಮೇಲೆ ಹೇಮಂತ್ ಅಂತ ಸರ್.
ಓಕೆ. ಓಕೆ.
ಇಷ್ಟು ಜನ ಹತ್ರನೂ ನಾನು ಹೇಳ್ಕೊಂಡಿದ್ದೀನಿ, ನಮ್ಮ ಕಷ್ಟಗಳನ್ನ ಹೇಳ್ಕೊಂಡಿದ್ದೀನಿ. ನಾವು ನಮ್ಮ ತಾಯಿ ಹೋಗಿ ಹೇಳ್ಕೊಂಡಿದ್ದೀವಿ ಸರ್, ಹಿಂಗೆ ಹಿಂಗೆ ಆಗ್ತಿದೆ, ನಮ್ಗೆ ರಕ್ಷಣೆ ಕೊಡಿ ಸರ್, ನಾವು ಎಲ್ಲಿ ಹೋಗೋಕ್ಕೂ ನಮಗೆ ಭಯ ಆಗ್ತಿದೆ, ನಮ್ಗೆ ಭದ್ರತೆನೇ ಇಲ್ಲ ಅಂತ ಹೇಳಿ ಅವ್ರ ಮುಂದೆ ನಾವು ಅತ್ಕೊಂಡು ಗೋಗರ್ದಿದ್ದೀವಿ ಸರ್.
ಓಕೆ. ಹಾಂ.
ಆದರೆ ಅವ್ರು ಹೇಳೋದು ತುಂಬ ಕೀಳಾಗಿ ಹೀನವಾಗಿ ನಡ್ಸ್ಕೊತಿದ್ದಾರೆ ಸರ್. ಯಾವುದೇ ರೀತಿ ಈ ಪೊಲೀಸ್ ಏನು ಸಾಗರ ಪೊಲೀಸ್ ಸ್ಟೇಷನ್ ಏನಿದೆ ಟೌನಲ್ಲಿ, ಅಲ್ಲಿ ಯಾವುದೇ ರೀತಿ ಹೆಣ್ಮಕ್ಳಿಗೆ ಮಾತ್ರ ರಕ್ಷಣೆ ಸಿಗೋದಿಲ್ಲ ಸರ್.
ಮೇಲ್ಕಂಡ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತರುವಂಥ ಒಂದು ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ತೀವಿ ಮೇಡಮ್. ಈಗಲೂ ಪ್ರೆಸೆಂಟ್ಲಿ ಇವತ್ತಿನ ಡೇಟಿಗೆ ಈಗಲೂ ನಿಮ್ಗೇನಾದರೂ ಹಿಂಬಾಲಿಸ್ಕೊಂಡ್ ಬರೋದು ಅಥವಾ ನಿಮ್ಮ ಅಂಗಡಿ ಹತ್ರ ಏನಾದರೂ ಬಂದ್ಕೊಂಡು ಟಾರ್ಚರ್ ಕೊಡೋದು, ನೀವೀಗ ಹೇಳಿದ್ರಿ ನಮ್ಮ ಹತ್ರ ಈ ಥರ ಹಿಂಬಾಲಿಸ್ಕೊಂಡ್ ಬಂದ್ಬಿಟ್ಟು ನನ್ನ ಎಜುಕೇಷನೇ ಹಾಳಾಗಿದೆ, ನಾನು ಕಾಲೇಜಿಗೆ ಹೋಗೋದನ್ನೇ ಬಿಟ್ಬಿಟ್ಟಿದ್ದೀನಿ ಅಂತಲೂ ಸಹ ನನ್ನ ಹತ್ರ ಹೇಳಿದ್ರಿ.
ಹೌದು. ಹೌದು ಸರ್.
ಈಗ ಇವತ್ತಿಗೂ ಆ ಥರದ್ದು ಏನಾದರೂ ಮಾಡ್ತಾ ಇದ್ದಾರಾ?
ಹೌದು ಸರ್, ಇವತ್ತಿವಾಗ್ಲೂ ಆ ಥರ ನಡ್ಕೊತಾ ಇದ್ದಾರೆ, ಆ ಥರ ಮಾಡ್ತಾನೂ ಇದ್ದಾರೆ ಸರ್.
ಓಕೆ.
ಯಾರು ಅಂತ ಗೊತ್ತಿರಲ್ಲ, ಗಂಡು ಮಕ್ಳು ಬಂದು ರೇಗಿಸ್ತಾರೆ.
ಹ್ಮ್.
ಅವಳಿಗೆ ಹಿಂಸೆ ಆಗ್ತಾ ಇದೆ.
ಹ್ಮ್.
ಅವಳಿಗೆ ಕಾಲೇಜಿಗೂ ಹೋಗ್ಲಿಕ್ಕೂ ಆಗೋದಿಲ್ಲ.
ಹ್ಮ್.
ಅವಳು ಮತ್ತೆ ಕಂಪ್ಯೂಟರ್ ಕ್ಲಾಸಿಗೂ ಹೋಗೋಕ್ಕಾಗೋದಿಲ್ಲ.
ಹ್ಮ್.
ಬಂದ್ಕೊಂಡು ಟೀ ಸ್ಟಾಲು, ನಮ್ಮದು ಟೀ ಅಂಗಡಿ ಇರೋದು ಸರ್. ಟೀ ಅಂಗಡಿ ಮಾರಾಟ ಮಾಡಿದ್ರೆ ಹೊಟ್ಟೆಪಾಡು, ಇಲ್ಲ ಅಂದರೆ ಇಲ್ಲ ಸರು.
ಹ್ಮ್. ಹೌದು. ಹಾಂ.
ಬಾಡಿಗೆ ಮನೇಲಿ ಇರೋದು.
ಓಕೆ.
ಬಾಡಿಗೆ ಮನೇಲಿ ಇರೋದ್ರಿಂದ ಅವಳು ಬಂದು ಕೇಳ್ತಾಳೆ, ಬಾಗಿಲು ಹಾಕಮ್ಮ ಹೋಗೋಣ ಅಂತ ಕೇಳಿದ್ರೆ ನಾವು ಬಾಗಿಲು ಹಾಕೊಂಡ್ರೆ ಹೊಟ್ಟೆ ಪಾಡಾಗ್ಬೇಕಲ್ಲ ಸರ್.
ಹೌದು.
ಎಲ್ಲೇ ಹೋದ್ರೂ ಅವ್ರು ಫಾಲೋ ಮಾಡ್ಕೊಳ್ತಾ ಬರ್ತಾರೆ ಸರ್.
ಓಕೆ, ಈಗ ನಿಮ್ಮ ಮಗಳೀಗ ಎಲ್ಲೇ ಸಾಗರದಲ್ಲಿ ಸುತ್ತಾಡಿದ್ರು ನಿಮ್ಮ ಮಗಳ ಹಿಂದೆ ಯಾರೋ ಫಾಲೋ ಮಾಡ್ಕೊಂಡ್ ಬರ್ತಾರೆ ಅನ್ನೋದು ನಿಮ್ಮ ದೂರು.
ನನ್ನ ಮಗಳಿಗೆ. ಹಾಂ, ಹೌದು ಸರ್,
ಓಕೆ, ಇದನ್ನ ನೀವು ಪೊಲೀಸ್ನವರ ಗಮನಕ್ಕೆ ತಂದಿಲ್ವಾ?
ತಂದಿದ್ದೀನಿ ಸರ್.
ಓಕೆ, ಅವ್ರೀಗ ಏನಂದ್ರು? ಈಗ ಸಾಗರಪೇಟೆ ಪೊಲೀಸ್ ಠಾಣೆಗೆ ಬರುತ್ತದು ನಿಮ್ಮ ಲಿಮಿಟು.
ಹೌದು ಸರ್.
ಈಗ ಸಾಗರಪೇಟೆ ಪೊಲೀಸ್ ಠಾಣೆಗೆ ನೀವು ಗಮನಕ್ಕೆ ತಂದಿರ್ತೀರ. ಸೊ ಅವ್ರೀಗ ಅವ್ರ ಕಡೆಯಿಂದ ಏನು ರೆಸ್ಪಾನ್ಸ್ ಇದೆ?
ಸರ್ ಮಗಳಿಗೆ ಹೇಳ್ತೀನಿ ಸರ್, ಮಗಳ ಅಮ್ಮ ಕಂಪ್ಲೇಂಟ್ ಮಾಡಿದ್ವಲ್ಲ, ಅವ್ರು ಯಾರು ಸರ್?
ಅವರು ಇನ್ಸ್ಪೆಕ್ಟರ್ ಪುಲ್ಲಯ್ಯ ರಾಥೋಡ್ ಅವರು, ಆಮೇಲೆ Hemanth Kumar, Meerabai, Leelavathi, Lalitha, Mehboob, ಈ ಥರ ಸುಮಾರು ಜನಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಓಕೆ okay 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 okay. ಹಾಂ
ನಾನಾಗ್ಲಿ ನಮ್ಮಮ್ಮ ಆಗ್ಲಿ ಕೊಟ್ಟಿದ್ದೀವಿ.
ಹಾಂ.
ಆದರೆ ಯಾವುದೇ ರೀತಿ ರೆಸ್ಪಾನ್ಸ್ ಅವ್ರು ಕೊಡ್ತಾ ಇಲ್ಲ ಸರ್.
ಅಂದರೆ ಈಗ ನಾನು ಕೇಳ್ತಿರೋದು ನಿಮಗೆ, ಈಗ ಪುಲ್ಲಯ್ಯ ರಾಥೋಡ್ ಅಂದ್ರಿ, ಏನು ಸಮಸ್ಯೆ ಆಗಿದೆ ಈಗ ಅವರಿಂದ?
ನಮಗೆ ಸಮಸ್ಯೆ ಆಗಿದೆ ಅಂತ ಹೇಳಿ ಕೇಳಕ್ಕೆ ಹೋದ್ವಿ, ಕಂಪ್ಲೇಂಟ್ ಮಾಡಿದ್ವಿ.
ಹ್ಞೂ
ಕಂಪ್ಲೇಂಟ್ ಮಾಡಿದಾಗ ನಿನ್ನನ್ನು ನಿನ್ನ ಮಗಳನ್ನ ಮಾತ್ರ ನೋಡ್ತಾರಾ, ನಿನ್ನ ಮಗಳೇ ಸೀಮಿಗಿಲ್ದ ಸುಂದ್ರಿನಾ ಅಂತ ಹೇಳಿ ಕೇಳ್ತಾರೆ ಸರ್.
ಹ್ಞೂ. ಹೋ ಹೋ. ಈಗ ನಿಮಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೋದರೆ ಅವಮಾನ ಮಾಡಿ ಕಳಿಸಿದ್ರು ಅಂತೇಳಿ ನೀವು ಹೇಳ್ತಾ ಇದ್ದೀರಾ.
ಅವಮಾನ ಮಾಡ್ತಾರೆ ಸರ್. ಹೌದು ಹೌದು ಸರ್,
ಓಕೆ, ಈಗ ಸಾರ್ವಜನಿಕರಿಗೆ ಅಲ್ಲೊಂದು ಬೆಲೆ ಇಲ್ಲ. ಈಗ ಹೋಗ್ತಿದ್ದಂಗೆ ಈಗ ಕಂಪ್ಲೇಂಟ್ ಏನಿದೆ ಅದು ತಗೊಳ್ಳೋದು ಬಿಟ್ಟು ಈ ಥರ ಎಲ್ಲ ಮಾತಾಡೋದು ಅದು ಅವರ ಒಂದು ಹುದ್ದೆಗೆ ಅರ್ಹವಾದ ಮಾತಲ್ಲ ಅಲ್ವಾ?
ಹೌದು ಸರ್, ಹೌದು ಸರ್.
ಓಕೆ, ಈಗ ಅವ್ರು ಬಿಟ್ಟು ಇನ್ಯಾರಿಂದ ಸಮಸ್ಯೆ ಆಗಿದೆ?
Leelavathi madam sir.
Leelavathi madam ಅಂತಿದ್ದಾರಾ?
ಹಾಂ ಹೌದು ಸರ್.
ಓಕೆ, ಅವರು?
ಅವರು ಅಷ್ಟೇ, ಇವಳು ಯಾಕೆ ಬಂದ್ಲು ಅಂತ ಕೇಳ್ತಾರೆ ಸರ್, ಇವಳಿಗೆ ಯಾಕೆ ನಾಚಿಕೆ ಇಲ್ಲ ಅಂತ ಕೇಳ್ತಾರೆ sir.
ಓಕೆ Okay, next.
Next Lalitha madam, ಅವ್ರು ಎರಡು ಜನ ಬಾಯಲ್ಲಿ ಬರೋದು ಅದೇ ಮಾತುಗಳು ಸರ್.
ಹಾಂ ಹಾಂ.
ಮತ್ತು ಹೇಮಂತ್ ಸರ್.
ಹೇಮಂತ್ ಸರ್. ಹೇಮಂತ್ ಅಂದರೆ ಯಾರು ಅವರು?
ಅವರು ಇವರು ಸರ್,
ಪೊಲೀಸ್ನವರು, PC.
ಪೊಲೀಸ್ನವರು, ಹಾಂ PC sir.
Okay,
ಮತ್ತೆ ಬಂದ್ಬಿಟ್ಟು ಇನ್ನೊಬ್ಬರು ಇವು
ಯಾರು?
ಅವರು ಮೇವು.
ಮೆಹಬೂಬ್. ಓಕೆ, ಅವ್ರೇನಾದರೂ ಅಂದ್ರ
ಹಾಂ, ಅವರು ಹೇಳಿದ್ರು ಸರ್, ನಿನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ನಿನ್ನ ಮೇಲೆ FIR ಹಾಕ್ತೀನಿ ಹಾಗೆಲ್ಲ ಹೇಳಿದ್ರು ಸರ್.
ನಿಮಗೆ?
ನನ್ನ ಮೇಲೇ ಹಾಂ ನನಗೆ ಹೇಳಿದ್ರು ಸರ್.
ನೀವು ಕಂಪ್ಲೇಂಟ್ ಕೊಡೋಕೆ ಹೋದರೆ ನಿಮಗೆ ಇದನ್ನ ಮಾಡ್ತೀನಿ ಅಂತ ಹೇಳಿದ್ರ?
ಉಲ್ಟಾ FIR.
ಇವತ್ತಿನ ತನಕನೂ ನಿಮ್ಗೆ ಯಾವುದೇ ರೀತಿಯ ಪರಿಹಾರ ಸಿಕ್ಕಿಲ್ಲ.
ಇಲ್ಲ ಸರ್, ಸಿಕ್ಕಿಲ್ಲ.
ಓಕೆ, ಇವಾಗಾದ್ರೂ ಅಟ್ಲೀಸ್ಟ್ 15 ದಿನ ಆಯಿತು, ಯಾರೋ ನಿಮಗೆ ಫಾಲೋ ಮಾಡ್ಕೊಂಡ್ ಬಂದಂಗಿತ್ತು, ಆ ನಂತರದಲ್ಲಿ ನೀವು ಹೋಗಿ ಪೊಲೀಸ್ ಠಾಣೆಗೆ ಇದ್ರ ಬಗ್ಗೆ ವಿಚಾರ ತಿಳಿಸ್ದೆ ನಾನು ಅಂತ ಹೇಳಿ ಹೇಳಿದ್ರಿ. ಸೊ ಈಗ 15 ದಿನದಿಂದ ಇತ್ತೀಚೆಗೆ ಇವತ್ತಿನ ತನಕ ಮತ್ತೆ ಅವ್ರೇನಾದ್ರೂ ಫಾಲೋ ಮಾಡ್ತಾ ಇದ್ದಾರಾ?
ಹೌದು ಸರ್, ಮಾಡ್ತಾನೆ ಇದ್ದಾರೆ. ಇವ್ರು ಯಾವುದೇ ರೀತಿ ಕ್ರಮ ತಗೊಳ್ತಿಲ್ಲ ಅನ್ನೋದಕ್ಕೆ ಅವ್ರು ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ ಸರ್.
ಓಕೆ, ನಿಮಗೆ ಈಗ ಫಾಲೋ ಮಾಡ್ತಿದ್ದಾರೆ, ನಿಮಗೆ ಸಮಸ್ಯೆ ಆಗ್ತಾ ಇದೆ ಈಗ.
ಹೌದು ಸರ್.
ಓಕೆ ಮೇಡಮ್, ಈಗ
ನಮ್ಮ ಹತ್ರ ಫಾಲೋ ಮಾಡ್ತಾ ಇರೋರು ಪ್ರೂಫ್ ಇದ್ರೂ ಕೂಡ ಸರ್ ಅವ್ರು ನೋಡಕ್ ರೆಡಿ ಇಲ್ಲ ಸರ್ ಪೊಲೀಸ್ನವರು.
ಓಕೆ
ಎಕ್ಸಾಂಪಲ್ ಪುಲ್ಲಯ್ಯ ರಾಥೋಡ್ ಅವ್ರು ಇದಾರಲ್ಲ ಸರ್, ಅವ್ರಿಗೆ ತೋರಿಸಿದೀವಿ ಸರ್ ಹಿಂಗ್ ಮಾಡ್ತಾ ಇದ್ದಾರೆ, ಅವ್ರು ನೆಗ್ಲೆಕ್ಟೇ ಮಾಡ್ತಾರೆ ಸರ್, ನೋಡಕ್ಕೆ ಬರಲ್ಲ.
ಓಕೆ, ಈಗ ನೊಂದು ಮಹಿಳೆ ಸ್ಟೇಷನ್ಗೆ ಹೋದ್ರೆ ಇನ್ ನೆಗ್ಲೆಕ್ಟ್ ಮಾಡಿ ಮತ್ತಷ್ಟು ಕಣ್ಣೀರು ಹಾಕಿಸಿ ಕಳಿಸುವಂತ ಕೆಲಸನ ನಮ್ಮ ಸಾಗರ ಠಾಣೆ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಪುಲ್ಲಯ್ಯ ರಾಥೋಡ್ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್.
ಓಕೆ, ಈಗ ನೋಡಿ ಅಮ್ಮ, ಈಗ ನೀವು ಇದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ, ಇದು ನಾವೀಗ ನೇರವಾಗಿ ಟೆಲಿಕಾಸ್ಟ್ ಮಾಡ್ಬೋದಾ?
ಹಾಂ ಸರ್, ಶೋರ್ ಮಾಡ್ಬೋದು.
ಓಕೆ, ನಾವೀಗ ಮೇಲ್ಕಂಡ ಅಧಿಕಾರಿಗಳು ಅಂದ್ರೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟಿನ ಮೇಲ್ಕಂಡ ಅಧಿಕಾರಿಗಳಿಗೆ ಈ ವಿಡಿಯೋನ ಕಳಿಸ್ತೀವಿ. ಆ ನಂತರದಲ್ಲಿ ರೈಟಿಂಗಲ್ಲಿ ಒಂದು ಬರ್ಕೊಡಿ, ಏನು ಸಮಸ್ಯೆ ಆಗಿದೆ ನಿಮಗೆ, ಪೊಲೀಸ್ನವ್ರು ಯಾಕೆ ಈ ಥರ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ, ಅಥವಾ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಯಾವ ಥರ ಗೌರವ ಕೊಡ್ತಾ ಇದ್ದಾರೆ ಅನ್ನೋದನ್ನ ಒಂದು ರೈಟಿಂಗಲ್ಲಿ ಬರ್ಕೊಡಿ. ನೀವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಸಮೇತ ನಾನು ಅವರ ಮೇಲ್ಕಂಡ ಅಧಿಕಾರಿಗಳು DYSP ಅವರಿಗೆ ತಲುಪಿಸುವಂಥ ಏರ್ಪಾಟು ಮಾಡ್ತೀವಿ ನಮ್ಮ ಚಾನಲ್ ವತಿಯಿಂದ ಮೇಡಮ್. ಓಕೆನಾ?
ಹಾಂ ಸರ್.
ನೋಡೋಣ, ಮತ್ತೆ ಅವರಿಗೆ ಒಂದ್ಸತಿ ಕಂಪ್ಲೇಂಟ್ ಕೊಡೋಣ. ಈ ಸತಿನೂ ಅವ್ರು ಏನಾದರೂ ರೆಸ್ಪಾನ್ಸ್ ಮಾಡ್ತಾರಾ ಇಲ್ಲ ಅನ್ನೋದನ್ನ ಕಾದ್ ನೋಡೋಣ. ಈಗ ಇಷ್ಟು ದಿನ ನಿಮ್ಗಾಗಿರೋ ಅನ್ಯಾಯಕ್ಕಂತೂ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ, ಅವ್ರ ಮೇಲ್ಕಂಡ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನಕ್ಕೆ ತರ್ತೀವಿ. Okay madam, thank you.
Thank you sir.